ಯಾ ಜನ್ಮದಾಗ ಏನ್ ಪಾಪ ಮಾಡಿದ್ನೇನ ಈ ಜನ್ಮದಾಗ ನನಗ ಇಂಥ ಹುಚ್ಚುಮೂಳಿ ಸೊಸಿ ಕುಡ್ಯಾಳ. ಒಂದ್ ಅಡಿಗೆ ಮಾಡಕ್ ಬರುದಿಲ್ಲ, ಒಂದ್ ಕೆಲಸ ನೆಟ್ಟಗ್ ಮಾಡಕ್ ಬರುದಿಲ್ಲ, ಸಾಕ್ ಸಾಕಾಗೈತಿ. ಪುಷಿ, ಏ ಪುಷಿ, ಬಾಯಿಲೆ. ಏನ್ರಿ ಅತ್ತಿಯರ? ಏ, ಎದಕ್ ಓದಾಕತ್ತೀರಿ? ನನಗ ಎದುರು ವಾದಿಸ್ತೀಯ ಯಾಕ? ಅಡಿಗೆನೂ ಚಲೋ ತಂಗ ಮಾಡುದಿಲ್ಲ. ಮದುವೆ ಆಗಿ 2-3 ತಿಂಗಳಾತ, ನೆಟ್ಟಗೊಂದು ಸಾರಿಗೆ ಖಾರ ಇದ್ರೆ ಉಪ್ಪಿರಂಗಿಲ್ಲ, ಉಪ್ಪಿದ್ರೆ ಖಾರ ಇರಂಗಿಲ್ಲ. ಪಲ್ಯ ಅಂತೂ ಬಾಯಾಗ ಹೋಗುದನ್ನ ಇಲ್ಲ ಅದು ತಿನ್ನಾಕ. ಹಂಗ ಅಡಿಗೆ ಮಾಡ್ತೀನಿ ನೀನು. ಯಾರು ತಿನ್ಬೇಕು ಅದನ್ನ? ಮೊಸರು ಬಾನಿಗೆ ಅದು ಎಲ್ಲ ಬರೇ ಮಾಡಿ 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 ಕೆಲ್ಸದವ. ಅತ್ತಿಯರ, ನನಗೆ ಹೆಂಗ್ ಬರ್ತೈತಿ ಹಂಗ ಮಾಡ್ತೀನಿ ನೋಡ್ರಿ ನಾನು. ನೀವು ಹಂಗ ಮಾಡು ಹಿಂಗ ಮಾಡು ಅಂದ್ರೆ ನಂಗೆ ಅದು ಬರುದಿಲ್ಲ. ಮತ್ತೆ ಈಗ ಹೊಸದಾಗಿ ಮದುವೆ ಆಗೇನ್ರಿ, ಸ್ವಲ್ಪ ಕಲ್ಕೋಬೇಕು, ಸ್ವಲ್ಪ ಟೈಮ್ ಬೇಕು. ನೀವು ಹಂಗ ಮೆಗ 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 ಅದು ಹಂಗ ಮಾಡು ಇದು ಹಿಂಗ್ ಮಾಡು ಅಂದ್ರೆ ಹೆಂಗ ಆಕತ್ರಿ? ಅಲ್ಲ, 3 ತಿಂಗಳಾತಲ್ಲ ನೀ ಮಾಡಕ್ ಕುಂತು, 3 ತಿಂಗಳಿದ್ದಾನು ಅದನ್ನ ಮಾಡಕ್ ಕುಂತಿಯಲ್ಲ, ಒಂದೀಟ ಚೇಂಜ್ ಆಗ್ಬೇಕಾದ ಅಡಿಗೆ? ಇಲ್ಲಿ ಬಿಡ್ರಿ, ನನಗೆ ಹೆಂಗ್ ಬರ್ತೈತೆ ಹಂಗ ಮಾಡ್ತೇನೆ ನೋಡ್ರಿ ನಾನು. ಮತ್ತೆ ಒಗ್ಯಾಣ ಮಾಡ್ತೀವ, ಅರಿವಿ ಒಂದ್ ದಿವಸ ಸ್ವಚ್ಛ ಆಗಿರೋದಿಲ್ಲ. ಅದ್ರ ಸಬಕಾರ ಮಾತ್ರ ದಿನಕ್ಕ ಒಂದಿನದ ಅರ್ಬಿಗೆ ಒಂದ್ ಒಡಿ ಸಬಕಾರ ಆಗಿ ಮಾಡ್ತಿ. ಇರಾರ 4 ಮಂದಿ ನಾವು ಮನ್ಯಾಗ. ಅಯ್ಯೋ ದೇವ್ರೇ, ಇಷ್ಟು ಸ್ವಚ್ಛಗ ಇದು ಅರ್ಬಿ ಹೋಗುದು ಎಲ್ಲ ಕೆಲಸ ಮಾಡಿದ್ರು ಒಂದ್ ಮಾತಂತಿರಲ್ಲ, ಹೆಂಗಿರ್ಬೇಕು ಅನ್ನೋದ ಗೊತ್ತಾಗವಲ್ದು ನನಗರ ಈ ಮನ್ಯಾಗ.
ಏನ್ ಬೇ ಅದು ಜಗಳ ಇಬ್ರು ಅತ್ತಿ ಸೊಸಿದು?
ಬಾರಪ್ಪ ನೋಡು, ನಿಮ್ ಹೆಂಡತಿಗೆ ಏನ್ರ ಒಂದಿಷ್ಟು ಬುದ್ಧಿವಾದ ಹೇಳಿದ್ರ ಎದುರು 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 ವಾದಿಸ್ತಾಳಪ್ಪ. ದೊಡ್ಡರು ಸಣ್ಣರನ್ನು ಗೊತ್ತಿಲ್ಲ ಆಕಿ. ಇವ್ರ ತಂದೆ ತಾಯಿ ಈಕಿಗೆ ಇದನ್ನ ಕಲಿಸ್ಕೊಟ್ರ ಮನ್ಯಾಗ? ನಾನು ಬಾಳೆ ಮಾಡಕತ್ತಕಿ ನಾನ್ರಿ, ಅವ್ರನ್ನ ಕೈ ಎಳಿತಿರ್ ನಡಕ, ಅವ್ರೇನ್ ಕಲಿಸ್ಕೊಟ್ರೋದಿಲ್ಲ. ನೋಡ್ ನೋಡ ಹೆಂಗ್ ಮಾತಾಡ್ತಾಳ ನೋಡಪ್ಪ ಈಕಿ. ನಿನ್ ಮುಂದೆ ಎಷ್ಟು ಮಾತಾಡ್ತಾಳ ಈಕಿ, ಹೊಳ್ಳಿ ಹೊಳ್ಳಿ ಹೊಳ್ಳಿ. ನೀ ಇಲ್ಲಾರ್ದಾಗ ಎಷ್ಟು ಮಾತಾಡಬಾರ್ದು ಈಕಿ. ಅಡಿಗೆ ಮಾಡೋದು ಚಲೋವಾ, ಉಪ್ಪು ಖಾರ ಚಂದಾಗ ಹಾಕು, ಸ್ವಲ್ಪ ರುಚಿಯಾಗಿ ಅಡಿಗೆ ಮಾಡವ, ಊಟನ ಹೋಗೋಲ್ದು ಅಂತ ಹೇಳಿದ್ರ, ನಂಗೆ ಹಿಂಗ ಮಾಡಕ್ ಬರ್ತೈತಿ ನೋಡ್ರಿ, ನಾ ಹಿಂಗ ಮಾಡಕ್ ನೋಡ್ರಿ ಅಂತಂದು ಹೊಳ್ಳಿ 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 ಮಾತಾಡ್ತಾಳ ಬಾ. ಅಯ್ಯ ಅಯ್ಯ, ಇನ್ನೂ ಎಷ್ಟು ಚಲೋ ಮಾಡ್ಬೇಕು. ಮತ್ತೆ ಎಲ್ಲ ಚಲೋ ತಂಗ ಮಾಡಿರ್ತೇನೆ ನಾನು. ಯಾಕ ಮಾವಾರ್ ತಿನ್ನೋದಿಲ್ಲನ, ನನ್ನ ಗಂಡ ತಿನ್ನೋದಿಲ್ಲನ? ನೀವೊಬ್ಬರ ಸ್ಪೆಷಲ್ ಅನ್ರಿ.
ಅಯ್ಯೋ ಪುಷ್ಪ, ಹೋಗ್ಲಿ ಬಿಡ, ಹಂಗೆ ಮಾತಾಡಕ್ ಹೋಗ್ಬೇಡ. ಆತ್ ತಗೋರಿ, ಇನ್ಮೇಲೆ ಚಲೋ ತಂಗ ಮಾಡ್ತೀನಿ ಅಂತ ಹೇಳು. ಅದನ್ನ ಯಾಕೆ ಹೊಳ್ಳೊಳ್ಳಿ ಮಾತಾಡಕತ್ತಿ?
ಮಾತಾಡಿದ್ರೆ ಹೊಳ್ಳಿ ಮಾತಾಡ್ದಂಗ ಅನ್ಸುತ್ತೆ ನಿಮಗ. ಇವ್ರು ಮಾಡೋದೇನ್ ಗೊತ್ತಾಗೋದಿಲ್ಲ ನಿಮಗ.
ಯವ್ವ, ಹೋಗ್ಲಿ ಬಿಡ್ಬೇವ, ನೀನು ಸ್ವಲ್ಪ ಸಂಭಾಳ್ಸ್ಕೊ, ಇನ್ನೊಂದ್ ಸ್ವಲ್ಪ ದಿನ ಕಲ್ಕೊಂತಾಳಕಿ ಚಲೋ ತಂಗೆಲ್ಲ.
ನೀನಾರ ಹೆಣ್ಣೆ ಹೆಂಗಸೂರಂತ ಲಾಲೆ ಹೆಂಡತಿ ಸರ್ ಹಿಡ್ಕೊಂಡು ಅಡ್ಡಾಡವ್ ನೀನು. ಆಕೆ ಏನ್ ಹೇಳಿದ್ರು ಆಕೆ ಏನ್ ಮಾಡಿದ್ರು ಸರಿ ನನ್ ಬಿಡ ನಿನಗ.
ಯವ್ವ, ನಾ ಈಗ ಏನು ಮಾಡ್ಲಿ ಬೇ? ಇಬ್ರು ಹೆಂಗೆ ಇದು ಮಾಡ್ಬೇಕು? ಆಕಿಗೆ ಮಾತಾಡಿದ್ರೆ ನಿನಗೆ ಸಿಟ್ಟು, ನಿನ್ನ ಪರ ಮಾತಾಡಿದ್ರೆ ಆಕಿಗೆ ಸಿಟ್ಟು. ನಾನು ಯಾರ ಪರ ಮಾತಾಡ್ಬೇಕು ಅನ್ನೋದು ಗೊತ್ತಾಗವಲ್ತು ನಡಿ ನನಗೆ.
ನೋಡ್ರಿ, ಮತ್ ನನ್ನ ಅರಬಿನೂ ಸ್ವಚ್ಛ ಹೋಗಂಗಿಲ್ಲ ಅಂತ. ಹಂಗಂದ್ರ ಬಗ್ಗೆ ಬಾಂಡೆ ಒಗ್ಯಾಣ ಮಾಡಿಕಿನ್ ತಂದಿಟ್ಟು ಬಿಡ್ರಿ, ಆಕಿನ ಸ್ವಚ್ಛಗ ಮಾಡ್ಬೇಕ. ಮನ್ಯಾಗಿನವ್ರು ಮಾಡಿದ್ದು ಕಣ್ಣಿಗೆ ಕಾಣೋದಿಲ್ಲ ಇವ್ರಿಗೆ ಮತ್ತ. ಯಾಕ ಇಷ್ಟು ವರ್ಷ ಅವರ ಮಾಡಿದ್ರನ, ನಾ ಮಾಡಿಲ್ಲ ಮನ್ಯಾಗ? ಅದ ಬಾಯಿ ಈಕಿನ ಬಾಯಿಗೆ ಬರೋದು ನೋಡು, ನಾನ ಸ್ವಚ್ಛ ಹೋಗಿತೀನಿ ತಗೋರಿ ಅಂತಂದ. ಯವ್ವ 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 ಯವ್ವ, ಬಾಯ್ ಸಹಿತ ಸೊಸೆ ಸಿಕ್ಕಳಂತಂದು ಎಷ್ಟು ಮಾತಾಡ್ತೀರಿ ಅತ್ತಿಯವ್ರ? ಆ ನಾರ್ಬಿ ಸ್ವಚ್ಛ ಹೋಗಂಗಿಲ್ಲನ್ರಿ? ಆ ನೋಡು ಅಲ್ವ ಅರ್ಬಿ ಸ್ವಚ್ಛ ಹೋಗದೇನ ಅಂತಂದ. ಇಲ್ಲೇ ನಿಮ್ ಕಣ್ ಮುಂದೆ ನನ್ ಗಂಡ ಹಾಕೊಂಡ್ ನಿಂತ ನೋಡ್ರಿ, ಜುಬ್ಬ ಬೆಳೇದ್ ಎಷ್ಟ್ ಸ್ವಚ್ಛ ಹೋದಿನ ಅಂತಂದ. ಆ ಬಾರಿ ಅದಿರ್ ಬಿಡಿ ನೀವು, ಎಷ್ಟು ಮಾತಾಡ್ತೀರಿ ನೋಡ್ರಿ. ಬಾಯ್ ಸತ್ತಕ್ ಸೊಸೆ ಸಿಕ್ಕಳ ಅಂತಂದು ಹೊಳ್ಳಿ ಇಷ್ಟೆಲ್ಲ ಉರ್ಸ್ಕೊಳಕತ್ತೀರಿ ನೀವು. ಅದ ಯಾರ ಸಂಪನ್ನಕ್ಕೆ ಸಿಕ್ಕಿದ್ಲ, ಇನ್ನೂ ಜೋರ್ ಸಿಕ್ಕಿದ್ಲ ಏನ್ ಮಾಡ್ತಿದ್ರೆ ಏನ, ಆಕಿನ ಹುರ್ದ ಮುಕ್ ಬಿಡ್ತಿದ್ಲಿ ಮುನ್ನ. ನಾನ್ ತಂದು ಈ ಮನ್ಯಾಗ ಬಾಳೆ ಮಾಡ್ಕೊಂಡ್ ಹೊಂಟೇನ್ರಿ, ಇನ್ನೊಬ್ಬ ಯಾವಾಗ ಓಡಿ ಹೋಗಿದ್ಲಕ್ಕಿ.
ಪುಷ್ಪ ಸುಮ್ಮನಿರು ಹೋಗ್ಲಿ, ಈಗ ಅದನ್ನ ದೊಡ್ಡದ್ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಇಬ್ರಾಗ ಯಾರೊಬ್ರು ಸುಮ್ಮನೆ ಆಗ್ರೇ.
ನೋಡ್ ನೋಡಿ ಎಷ್ಟು ಮಾತಾಡ್ತಾಳ ನೋಡಿಕಿ ನೋಡ. ಅಯ್ಯೋ ಇನ್ನು ಚಂದ ಅಡಿಗೆ ಮಾಡಿ ಎಲ್ಲ ಸ್ವಚ್ಛ ಕೆಲಸ ಮಾಡಿ ಮನಿ ನೀಟ್ ಮಾಡಿದ್ದೆ, ಇನ್ನೇನು ಬಿಡ್ತಿರ್ಕಿಲ್ಲ ಬಿಡಿ. ಈಗ ಅದ ಹಂಡ ಬಂಡ ಮಾಡಿನ ಇಷ್ಟು ಮಾತಾಡ್ತಾಳ ಈಕಿ.
ಯವ್ವ ಬೇ, ನೀನು ಸುಮ್ಮನೆ ಇರಂಗಿಲ್ಲ ಬಿಡ್ಬೇ. ಇಬ್ರು ನೀವು ಏನಾರ ಮಾಡ್ಕೊಂಡು ಹೋರ್ವಾ, ನಂಗ್ರ ತಲೆ ಕೆಟ್ಟಂಗಾಗೈತಿ. ಸುಮ್ಮನೆ ಆಗ್ರಿ ಬೇ, ಹೋಗ್ಲಿ ಅತ್ತಾಗ. ಇಟ್ಟಿದ್ದಿದ್ದು ಇಷ್ಟು ದೊಡ್ಡದು ಮಾಡಬೇಡ್ರಿ.
ಏ ಲಾಲ ಸುಮ್ನಿರ್ಲಾ, ನೀನ ಒಂದ್ ಕಪಾಳಕ್ಕೆ ಎರಡು ಕೊಟ್ಟೆ. ಏ ಯಾಕ್ಲೇ ನಮ್ಮವ್ವ ಹಿಂಗ್ ಮಾತಾಡ್ತಿ ಅಂತಂದ ಜಬಸಿದ್ರ ಆಕಿ ಯಾಕ ಹಂಗ್ ಮಾತಾಡ್ತಾಳ? ಆ ನೀನ ಲೂಸ್ ಕೊಟ್ಟೆ ಆಕಿಗೆ, ಸಡ್ಲಾ ಬಿಗಿ ನೋಡಿ ಮಾತಾಡ್ತಾಳ ಆಕಿ. ನೀನ ಒಂದ್ ಎರಡು ಕಪಾಳಕ್ ಕೊಟ್ಟೆ, ಏ ನಮ್ಮವ್ವ ಹಿಂಗ್ ಯಾಕೆ ಹೊಳ್ಳಿ ಹೊಳ್ಳಿ ಮಾತಾಡ್ತಿಲ್ಲ ಪಿಸರಿ ಅಂತಂದ್ ಹೊಡೆದಿದ್ರೆ ಈಕಿ ಯಾಕೆ ಇಷ್ಟು ನಿನಗೆ ಎದುರು ನಿಂತು ಎದುರು ವಾದಿಸ್ತಿದ್ಲು? ನಿಮ್ ಕೈಯಾಗ ಹೊಡ್ಸ್ಕೊಳಕ ಬಡ್ಸ್ಕೊಳಕ್ ಬಂದೇನೇನ್ರಿ ನಾನು ಇಲ್ಲಿ? ಬಾರಿ ಮಾತಾಡ್ಸಿ ಅತ್ತಿಯವ್ರ ನೀವೇ. ಆ ಗಂಡನ್ಗ ಇಲ್ಲಿ ಹೊಡ್ಸಾಕ ಹಚ್ಚೋರ್ ನೀವ್ ಎಲ್ಲಾರ ಗಂಡ ಅಂತ ಬಾಳೆ ಮಾಡಕ್ ಕೊಡ್ರ ನೀವು?
ಪುಷ್ಪ ಸುಮ್ಮನಿರು ಹೋಗ್ಲಿ.
ನೋಡು ನೋಡು ಎಷ್ಟು ಮಾತಾಡ್ತಾಳಕಿ. ಆ ಗಂಡ ಬೆಂಬಲದನ ಅಂತಂದು ನನ್ನ ಹಾಕಿ ಮೂಲೆಯಾಗ ಒತ್ತಕ್ತಾರ ಇವ್ರು. ಈಗ ಎಷ್ಟು ಮಾತಾಡ್ತಾಳ ಈಕಿ, ಮುಂದೆ ನನ್ನ ಮೂಲ ಗುಂಪಾಗಿಂದ ಎಷ್ಟು ಏನು ತಿಗುದನ ಎಷ್ಟು ಮಾತಾಡ್ತಾಳ ಏನ. ಈಗ ನನ್ನ ಗಂಡ ಅದಾನ ಅಂತಂದು ಬಾಳೆ ಬಚ್ಚೆ ಐತ್ ನಂದು, ಇಲ್ಲಾಂದ್ರ ಮುಗಿತು ನನ್ನ ಕತಿ.
ಯವ್ವ ನೀ ಸ್ವಲ್ಪ ದೊಡ್ಡಕ್ಕೆ ಆಗಿ ಆಕಿ ಏನಂದ್ರು ಹೋಲಿ ಬಿಡ, ಸಣ್ಣಕದಾಳ ಅಂತಂದ್ ಕ್ಷಮಿಸೋ ಗುಣ ಇಲ್ಲ ಬೇ ನಿನ್ ಕಡೆ. ನೀನು ಆಕಿನ ಜೊತೆ ಸೇರಿ ಹಂಗ ವಟ ವಟ ಅಂತೀವ.
ಹ್ಞೂನಪ್ಪ, ನಾ ಸಣ್ಣಕ್ಕಿದೀನಿ, ಅವ್ರೇನಂದ್ರು ನಾನು ಅನಿಸ್ಕೋಬೇಕು ಹೌದಿಲ್ಲ? ಯಾಕಂದ್ರೆ ನಾ ಸಣ್ಣಕ್ಕೆಲ್ಲ, ಅದಕ್ಕ ಹೀರ ಮನುಷ್ಯ ಅಲ್ಲ ನಾನು, ಅತ್ತೆ ಅನ್ನಿಸ್ಕೊಂಡಿಲ್ಲ ನಾನು, ಅದಕ್ಕ ಆಕೆ ಏನಂದ್ರು ಅನಿಸ್ಕೋಬೇಕು ನಾನು. ನನಗೊಂದ್ ಹೆಣ್ಣು ಕಳ್ಳು, ನನಗೊಂದ್ ಯಾರು ನನಗ್ ಕೇಳೋರು, ನನ್ನ ದುಃಖ ನೋವು ಕೇಳೋರು ಇದ್ದಿದ್ರ ಇಷ್ಟೆಲ್ಲ ಯಾಕೆ ಅನಿಸ್ಕೋಬೇಕಾಕಿತ್ತೆ ಯಪ್ಪ ಬಂದವ್ರ ಕಡೆ ಅಂತ. ಬಂದ ಸ್ವಸ್ಥರ ಕಡೆ ಅನಿಸ್ಕೋಬೇಕ ಆಗ್ತಿದ್ದಿಲ್ಲ. ನನಗೊಂದು ಹೆಣ್ಣು ಮಗಳು ನಿಂತಿದ್ದ ನನ್ನ ಹತ್ತಿ ಕರ್ಕೊಂಡು ನನಗ ಚೆನ್ನಾಗಿ ನೋಡ್ಕೊಂತಿದ್ಲು. ನನಗ ಬ್ಯಾಸರ ಆಸರ ಅಂತ ಅಂದಾಗ ಆಕೆ ಮನೆಗೆ ಹೋಗಿದ್ದು ಬರ್ತಿದ್ದೆ 4 ದಿನ. ನನ್ನ ಕರ್ಮ ಐತಿ ಪಯ್ಯಪ್ಪ. ಏನ್ ತಪ್ಪು ಮಾಡಿದ್ನಿ, ಯಾವ ಜನ್ಮದಾಗ ಏನ್ ಮಾಡಿದ್ನಿ ನನ್ನ ಪಾಪನ ಈ ಜನ್ಮದಾಗ ಹಿಂಗ ಅನ್ಭವಿಸಕತ್ತೇನೆ ನೋಡಯ್ಯಪ್ಪ ನಾನು.
ಯವ್ವ ನೀ ಇಷ್ಟಿಷ್ಟಕ್ಕೆ ಹಿಂಗೆ ಅಳುದು ಖರೀದ್ ಮಾಡಬೇಡ ಬೇವ. ನನಗೆ ಯಾರು ಹೆಂಗೆ ಸಂಭಾಳಿಸ್ಬೇಕು ಬೇ? ಆಕಿ ನೋಡಿದ್ರ ಬ್ಯಾರೆ ಮನೆಯಿಂದ ಬಿಟ್ಟು ಬಂದಿಕ್ಕಿ, ತಂದೆ ತಾಯಿನ ನಮ್ಮ ಸಂಬಂಧ ಬಿಟ್ಟು ಬಂದಳ. ಆಕಿನ ಪರ ವಹಿಸಿದ್ರ ನಿನಗೆ ಸಿಟ್ಟು, ನಿನ್ನ ಪರ ವಹಿಸಿದ್ರ ಆಕಿಗೆ ಸಿಟ್ಟು. ನನಗೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು ಬೇವ ನಿಮ್ಮಿಬ್ಬರು ನಡಕ್ಕ.
ಯಪ್ಪ ನೀ ಏನು ಮಾಡುದು ಬೇಡ, ಮಟ್ಟುದು ಬೇಡ, ಹೋಗ್ ಹೋಗ್ ಶಾಣೆ ಅದಿ ಹೋಗ್.
ಒಟ್ಟ ನನ್ನ ಹಣೆ ಬಾರ್ ಮಾತ್ರ ಸರಿ ಇಲ್ಲ ಬಿಡಪ್ಪ.
ಹೋಲಿ ಬಿಡ, ಅಳಾಕ್ ಹೋಗ್ಬೇಡ, ಸುಮ್ನಾಗೀಗ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಸ್ವಲ್ಪ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ರಿ. ಹಂಗ ವಿಡಿಯೋ ಹೆಂಗ ಅನಸ್ತಂತ ಪ್ಲೀಸ್ ಕಮೆಂಟ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ್ರಿ. ಇನ್ನು ಯಾರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ರಿ. ನಿಮ್ಮ ಸಪೋರ್ಟ್ ನಮ್ಗೆ ಬೇಕು. Thank you so much for watching.